அஜிவ் வந்து சுமார் வருஷதி இட்லி ஆமேலோசை இவெல்லாம் சேர்மா எங்க அம்மா அவங்க இருக்கும்போது வந்து நாங்க போட்டுதான் இருக்கோம் அதுக்கப்புறம் நானும் வந்து இங்கே ಒಂದ್ ಎರಡು ಇಡ್ಲಿ ಐದು ರೂಪಾಯಿ ಆಮೇಲೆ ಮೂರು ಪಡ್ಡು ಹತ್ತು ರೂಪಾಯಿ ಒಂದು ಸಿಂಗಲ್ ದೋಸೆ ಹತ್ತು ರೂಪಾಯಿ ಮೂವತ್ತು ರೂಪಾಯಿ ಅಲ್ಲಿ ಎಲ್ಲಾನು ನಾಕೌಟ್ ಮಾಡ್ಕೊಂಡು ಹೋಗಬಹುದು ಬಟ್ ಪ್ಲೇಟ್ ಇಡ್ಲಿ ಪಟ್ಟು ಕೊಡಗಿ ನೋಡಿದ್ರೆ ಗಲಿಫುಡ್ಸ್ ಎಲ್ಲರೂ ಹೇಗಿದ್ರ ಎಲ್ಲರೂ ಸಕಟ್ ಇದ್ರ ಅಂತ ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂದ್ರೆ ಹೊಸೂರ್ಗೆ ಬಂದಿದ್ದೀನಿ ಏನಪ್ಪಾ ವಿಷಯ ಅಂತ ಹೇಳ್ತೀರಾ ಅಜ್ಜಿ ಬಂದು ಸುಮಾರು ವರ್ಷದಿಂದ ಇಡ್ಲಿ ಆಮೇಲೆ ಈ ದೋಸೆ ಇವೆಲ್ಲ ಸೇರ್ ಮಾಡ್ತಾರಂತೆ ಅದ್ರ ಬಗ್ಗೆ ತಿಳ್ಕೊಂಡು ಹಂಗೆ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತಾನೆ ಬಂದಿರೋದು ಈ ಜಾಗ ಬಂದು ವಸೂರಲ್ಲಿ ತೇರ್ಪೇಟ್ ಅಂತ ಒಂದು ಏರಿಯಾ ಅಪೋಸಿಟ್ ಲೇಕ್ ಐತೆ ಲೇಕ್ ಆಪೋಸಿಟ್ ಅಲ್ಲೇ ನಿಮಗೆ ಒಂದು ಶೀಟ್ ಮನೆಯಲ್ಲಿ ಇಡ್ಲಿ ಇವೆಲ್ಲ ಸೇರ್ ಮಾಡ್ತಾರೆ ಸೊ ಸುಮಾರು ವರ್ಷದಿಂದ ಇದಾರಂತೆ ಸೊ ಅವೆಲ್ಲ ಕೇಳಿ ತಿಳಿಸ್ಕೊಳ್ಳೋಣ ಅವ್ರ ಹತ್ರ ಮಾತಾಡೋದಂತೆ ಸೊ ಈ ಏರಿಯಾದಲ್ಲಿ ಇವ್ರಿಗೆ ಪಾರ್ಟಿ ಕಡೆ ಅಂತ ನೋಡಿ ಈ ಜಾಗದಲ್ಲಿ ಬೋರ್ಡ್ ಅನ್ನೋದು ಯಾವುದೂ ಇಲ್ಲ ಇದು ಒಂದು ಅನ್ನೇಮ್ಡ್ ಪ್ಲೇಸ್ ಬಟ್ ಇಲ್ಲಿ ಪಾರ್ಟಿ ಕಡೆ ಅಂತ ಕೇಳಿದ್ರೆ ತುಂಬಾ ಜನರು ಇಲ್ಲಿ ಹೋಗಿ ಅಂತ ಹೇಳ್ತಾರೆ ಲೇಕ್ ಇರುತ್ತೆ ಲೇಕ್ ಆಫ್ ಇರುತ್ತೆ ಹೋಗಿ ಅಂತ ತುಂಬ ಜನರು ರೆಕಮೆಂಡ್ ಮಾಡ್ತಾರೆ ಸೊ ಅದೇ ರೀತಿ ನಾನು ಇಲ್ಲಿ ಬಂದಿದ್ದೀನಿ ಒಂದು ಹಿಡನ್ ಜಮ್ಮಅಪ್ಪ ತುಂಬ ತುಂಬ ಹುಡುಕಿ ಬಂದಿದ್ದೀವಿ ಈ ಜಾಗದಲ್ಲಿ ಬಿಕಾಸ್ ಗೂಗಲಲ್ಲೋ ಅಡ್ರೆಸ್ ಇಲ್ಲ ಎಕ್ಸಾಕ್ಟ್ಲಿ ಲೇಕ್ ಇದೆಯಲ್ಲ ಈ ಲೇಖೆ ಅಡ್ರಸ್ಸು ಲೇಕ್ ಪಕ್ಕದಲ್ಲಿ ಎಲ್ಲ ಇದೆ ಅಂತ ಹುಡುಕೊಂಡು ಬಂದಿರೋದೇ ಹೋಗಿ ಮಾತಾಡಿಸಿ ಏನು ಇರುತ್ತೆ ಅಂತ ಎಲ್ಲ ತಿಳ್ಕೊಳ್ಳೋದಂತೆ ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ ಹಂಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕನ್ನು ಕ್ಲಿಕ್ ಮಾಡಿಕೊಡಿ ಅಜ್ಜಿ ಹತ್ರ ಮಾತಾಡಿಸೋಣ ಮಾತಾಡ್ಬಿಟ್ಟು ಹಂಗೆ ಅವರ ಹೋಮ್ಲಿ ಸ್ಟೈಲ ಒಂದು ಇಡ್ಲಿ ಇರಲಿ ಇವೆಲ್ಲ ತಿನ್ನೋದು ಆಮೇಲೆ ಇನ್ನೂ ಏನೇನು ಸಿಗುತ್ತಾವೆಲ್ಲ ಹಂಗೆ ಕೇಳಿ ತರ್ಸ್ಕೊಳ್ಳೋದಂತೆ ಬನ್ನಿ

இந்த டைம்ல எல்லாமே ரெஸ்ட் தான் அதிக பேர் எடுத்துப்பாங்க நீங்க இன்னுமே இந்த வயசுலயும் வேலை பாக்குறீங்க இல்லையா சரி நம்ம சும்மா இருக்கிறது இல்ல சும்மா தான் யோசனைங்க எல்லாம் வரும் அதனால சும்மா நம்ம சொந்த வீட்டான் தானே வாடகை வீடாக இருந்தாக்கா கஷ்டமா இருக்கும் அதனால அங்கேயே போட்டுருந்தாங்க

ಫಸ್ಟ್ ಬಂದು ಬಿಸಿ ಬಿಸಿ ಇಡ್ಲಿ ತಗೊಂಡಿದ್ವಿ ಜೊತೆಗೆ ಇಲ್ಲಿ ಸಾಂಬಾರ್ ತುಂಬಾ ಫಾಸ್ಟ್ ಮೂವಿಂಗ್ ಅಂತ ಸೊ ಸಾಂಬಾರ್ ಜೊತೆ ಹೋಗೋಣ ರೀಸೆಂಟಾಗಿ ಒಂದು ಮನೆಯಲ್ಲಿ ಒಂದು ವಯಸ್ಸಾಗಿರೋ ಅಜ್ಜಿ ಅಡುಗೆ ಮಾಡಿಕೊಟ್ರೆ ಹೇಗಿರುತ್ತೆ ಇಡ್ಲಿ ಇರಲಿ ದೋಸೆ ಇರಲಿ ಅದೇ ರೀತಿ ಟೇಸ್ಟ್ ನಿಮ್ಗೆ ಇದ್ರಲ್ಲಿ ಚೆನ್ನಾಗೈತಪ್ಪ ಅದ್ರ ಒಂದು ಇಡ್ಲಿ ಆರಾಮಾಗಿ ನಾಳೆ ಇಡ್ಲಿ ತಗೊಂಡು ಆರಾಮ್ಸಿ ಮಜಾ ಮಾಡ್ಬೋದು ಚಟ್ನಿ ಚಟ್ನಿ ಸಾಂಬಾರು ಟೇಸ್ಟ್ ಅಂದ್ರೆ ಅದಕ್ಕಿಂತ ಸಾಗಿದಾಗೆ ಚಟ್ನಿ ದುಡ್ಡು ಬಾಗಿ ಆಮೇಲೆ ಇಲ್ಲಿ ಬ್ರೈಟ್ ಮೆಣಸಿನ್ಕಾಯಿ ಚಟ್ನಿ ಕೊಟ್ಟವ್ರೆ ಜೊತೆಗೆ ಟೊಮೆಟೊ ಎಲ್ಲ ಹಾಕಿ ಖಾರ ಚಟ್ನಿ ಥರ ಇದು ಲೈಟಾಗಿ ತಗೊತೀನಿ ಖಾರ ಜಾಸ್ತಿ ಇರುತ್ತೆ ಆಮೇಲೆ ಹಾ ಲೈಟಾಗಿ ಲೈಟ್ ಆಗಿಡಿಯಾಗ ಖಾರ ಜೊತೆಗೆ ಸಕ್ಕದಾಗೈತೆ ಸಾಂಬಾರ್ ಮಿಕ್ಸ್ ಮಾಡಲೇಬೇಕಿಲ್ವಾ ನೀರ್ ಕನ್ಸಿಸ್ಟೆನ್ಸಿ ಎಲ್ಲ ಸಾಂಬಾರು ಒಂದು ರೀತಿ ತಿಕ್ಕಾಗೆ ಐತೆ ಸಕದಾಗೈತಪ್ಪ ಆ ಸಾಂಬಾರು ಮತ್ತೆ ಚಟ್ನಿ ಮಿಕ್ಸ್ ಮಾಡ್ತೀನಿ ನೋಡಿ ದೋಸೆ ಮತ್ತೆ ಇದು ಕಡ್ಡು ಐತೆ ಹತ್ತಾಗ ಬರ್ತೀನಿ ಪೋಟೋ ಡಮಾಸ್ಸು ನೆಕ್ಸ್ಟ್ ಬಂದು ಒಂದು ಮನೆ ಸ್ಟೈಲ್ ದೋಸೆ ದೋಸೆಗಳಿವೆ ನೋಡಿದ್ರೇನೆ ಫೀಲ್ ಬರುತ್ತೆ ಜೊತೆಗೆ ಪಡ್ಡು ತಗೊಂಡಿದ್ದೀನಿ ಸೊ ದೋಸೆ ಬಂದು ಹತ್ತು ರೂಪಾಯಿ ಆಮೇಲೆ ಮೂರು ಪಡ್ಡು ಬಂದು ಹತ್ತು ರೂಪಾಯಿ ಇಲ್ಲಿ ಗಟ್ಟಿ ಚಟ್ನಿನೂ ಸಿಗುತ್ತಂತೆ ಸೊ ಅದು ಸ್ವಲ್ಪ ಟ್ರೈ ಮಾಡಿ ನೋಡಿಬಿಡೋಣ ಹಾಗೆ ನೀನು ಟ್ರೈ ಮಾಡ್ದ ಮದುವೆಲ್ಲ ಹೆಂಗಿತ್ತೋ ನನಗೆ ಆಯಿತಾ ವಾವ್ ಗಟ್ಟಿ ಚಟ್ನಿ ಜೊತೆಗೆ ೆ ಅದ್ಭುತವಾಗಿತ್ತು ನೋಡಿ ಸೈಜು ಒಳಗಡೆ ಈರುಳ್ಳಿ ಕೊಟ್ಟವ್ರೆ ಇದು ಖಾರ ಚಟ್ನಿ ಬಂದು ಅದ್ಭುತವಾಗಿರುತ್ತೆ ಲೈಟ್ ಕೊಟ್ಟು ಹ್ಮ್ ಬಿಸಿ ಬಿಸಿ ಬಡ್ಡು ತಗೊಳ್ಳಿ ಖಾರ ಚಟ್ನಿ ಲೈಟಿಗೆ ಹಾಕೊಳ್ಳಿ ಆಮೇಲೆ ಕೊಬ್ಬರಿ ಚೆಚ್ಚು ಹಾಕೊಳ್ಳಿ ಇದು ಸ್ವಲ್ಪ ತಗೊಂಡು ಇದು ಸ್ವಲ್ಪ ತಗೊಂಡು ಹಾಗೆ ಒಂದು ಬಿಟ್ಟು ಹೋಗ್ಬೋದು ಹ್ಮ್ ಅಡ್ಡ ಬಂದರೆ ಇಲ್ಲಿ ಮಸ್ತ್ ಮಸ್ಟು ಟ್ರೈ ಒಂದು ಒಳ್ಳೆ ಸೈಜು ಇನ್ನೊಂದು ಏನು ಗೊತ್ತಾಗಿ ಟೇಸ್ಟ್ ಒಂದು ಫೀಲ್ ಬರೋದು ಮಾಡೋದೆಲ್ಲ ಬಂದು ಅಡುಗೆ ಸೌದೆ ಹೊಳೆಯಲ್ಲಿ ನಾವು ಉಪ್ಪಾಯ ಸೊ ಅದ್ರಲ್ಲಿ ಮಾಡೋದ್ರಿಂದ ನಿಮಗೆ ಅದರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ ಆ್ಯಂಡ್ ಅಥೆಂಟಿಕ್ ವೇಲ್ ಮಾಡ್ತಾರೆ ಈ ಈಗ ನಮ್ಮ ಸಿಟಿ ಸೈಡೆಲ್ಲ ಬಂದರೆ ಇಡ್ಲಿಗೆ ಈ ಪ್ಲಾಸ್ಟಿಕ್ ಕವರ್ ಇಕ್ಕಿ ಅದ್ರ ಮೇಲೆ ಇಡ್ಲಿ ಇಟ್ಟಾಕಿ ಮಾಡ್ತಾರಲ್ಲ ಅಲ್ಲ ಇಲ್ಲಿ ಆ ಬಟ್ಟೆ ಮೇಲೆ ಇಡ್ಲಿ ಹಾಕಿ ಒಂದು ಹೋಮ್ಲಿ ಒಂದು ಮನೇಲಿ ಹೇಗೆ ಮಾಡ್ತಾರೆ ಅದೇ ರೀತಿ ಒಂದು ಅಡುಗೆ ಒಂದು ಸ್ಟೈಲು ಜೊತೆಗೆ ಟೇಸ್ಟು ಅದೇ ರೀತಿ ಇರುತ್ತೆ ನಿಮಗೆ ಆ ಮೈಲ್ ಸಾಂಬಾರು ಬೇಳೆ ಸಾಂಬಾರು ಅದ್ಭುತವಾಗೈತಪ್ಪ

आज का वीडियो எப்படிச்சு சாப்பாடு நல்லா இருக்குதுண்ணா எவ்வளோ வருஷமா சாப்பிட்றீங்க இங்க நான் சின்ன வயசுல இருந்த வயசுல இருந்து என்ன பிடிக்கும் ரொம்ப இங்க கொழிப்பை நேரம் இட்லி ரொம்ப பிடிக்கிறது வந்து தோசை கொழிப்பை நேரம் ஒரு வீட்டு டேஸ்ட்டு தான் ஒரு பாய் சொல்லுறேங்க அப்படியே வீடியோல ஊட்டா மாடாய் பகேட் நான் ஃபுல்ஃபில் அதனால் ஸோ நினைக்க இல்லி துப்பா இஷ்ட ஆகிது பண்றேன் ಇಡ್ಲಿ ಜೊತೆಗೆ ದೋಸೆ ಸಗದಾಗಿತ್ತು ಆಮೇಲೆ ಪಡ್ಡು ಚೆನ್ನಾಗಿತ್ತಪ್ಪ ಬಟ್ ಪಡ್ಡುಗೆ ನಿಮಗೆ ಖಾರ ಚಟ್ನಿ ಇತ್ತಲ್ಲ ಅದು ಭಾಳ ಅದ್ಭುತವಾಗಿತ್ತು ಬಟ್ ಯಾವ್ದಾರ ಒನ್ ಡಿಶ್ ಏನಪ್ಪ ಖಂಡಿತವಾಗ್ಲೂ ಅವರ ದೋಸೆ ಮತ್ತೆ ಇಡ್ಲಿ ಅಂತೀನಿ ಒಂದು ಹೋಮ್ಲಿ ಫೀಲು ಆ ವೈದ್ಯ ಇರುತ್ತೆ ನಿಮಗೆ ಖಂಡಿತ ಇದ್ರೆ ನೀವು ಸುತ್ತಮುತ್ತ ಬರ್ತಿದ್ದೀರಾ ಅಥವಾ ಯಾವ ತರ ನೀವು ಬೆಳಗಿನ ಜಾವ ಒಂದು ಲಾಂಗ್ ಟ್ರಿಪ್ ಹೊಡಿತೀರಲ್ಲ ಅರ್ಲಿ ಮಾರ್ನಿಂಗ್ ಟ್ರಿಪ್ ಆ ಟೈಮಲ್ಲಿ ಈ ದಾರಿಯಿಂದ ಹೋಗ್ತಿದ್ರೆ ಹೊಸೂರಿಂದ ಹಂಗೆ ಒಳಗಡೆ ಒಂದು ಎಷ್ಟಪ್ಪ ಒಂದು ತ್ರೀ ಟು ಫೋರ್ ಕಿಲೋಮೀಟರ್ ಇರುತ್ತಾ ರೋಡ್ ರಾಯ ರಾಯಕೋಟೆ ರೋಡ್ ಅಂತ ಐತೆ ಅಂಡ್ ಇದು ಬಂದು ತೇರ್ಪೇಟ್ ರೋಡ್ ಅಂತಾರೆ ಎಕ್ಸಾಕ್ಟ್ ಆಗಿ ಲೇಕ್ ಇದೆಯಲ್ಲ ಅದರ ಆಪೋಸಿಟ್ ಅಲ್ಲೇ ನಿಮಗೆ ಈ ಒಂದು ಶೀಟ್ ಮನೆ ಅನ್ನೋದು ನಿಮ್ಗೆ ಇರುತ್ತೆ ಲೊಕೇಟ್ ಆಗಿರುತ್ತೆ ಆಗಿರ್ತೀನಿ ನನ್ನ ಬ್ಯಾಕ್ ಸೈಡ್ ಅಲ್ಲಿ ಬಂದು ಒಂದು ಪೊಲೀಸ್ ಸ್ಟೇಷನ್ ಇದೆ ಓಕೆನಾ ಟುವರ್ಡ್ಸ್ ಅದೇ ಮೇನ್ ರೋಡ್ ದಾರಿನೇ ಬರೋದು ಅಲ್ಲೊಂದು ರೆಡ್ ರೆಡ್ಡಿ ಬಿಲ್ಡಿಂಗ್ ನಿಮಗೆ ಕಾಣಿಸ್ತೈತಾ ಕಾಣಿಸ್ತಿಲ್ಲ ಆಗುತ್ತಿಲ್ಲ ಇವ್ ಕರೆಕ್ಟ್ ಆಗಿ ಹಿಡೀತಿಲ್ಲ ಅಂತ ಕಾರ್ ಸೊ ನಾನು ಹೇಳಕ್ ಬರ್ತಿರೋದು ಇಷ್ಟೇ ಸೊ ಯಾವತರ ನೀವು ಫ್ರೆಂಡ್ಸ್ ಜೊತೆ ಒಂದು ಲಾಂಗ್ ರೈಡ್ ಹೋಗ್ತಿದ್ದೀರಾ ಟುವರ್ಡ್ಸ್ ಒಸೂರಿಂದ ಹೋಗ್ತಿದೀರ ಅಂತಂದ್ರೆ ಹಂಗೆ ಒಳಗಡೆ ಬಂದು ಬೆಳಗ್ಗೆ ನಾಸ್ ಆಗಿದ್ರು ಮಾಡ್ಬೇಕಲ್ಲ ಈ ಬಂದ್ರೆ ಒಂದು ಬಜೆಟ್ ಫ್ರೆಂಡ್ಲಿ ರೇಟ್ ಅಲ್ಲಿ ಇಪ್ಪತ್ತು ರೂಪಾಯಿ ನೀವು ಆಲ್ಮೋಸ್ಟ್ ಖಾಲಿ ಮಾಡ್ಬಿಡ್ಬೋದು ಸೊ ಒಂದ್ ಎರಡು ಇಡ್ಲಿ ಐದು ರೂಪಾಯಿ ಆಮೇಲೆ ಮೂರು ಪಡ್ಡು ಹತ್ತು ರೂಪಾಯಿ ಒಂದು ಸಿಂಗಲ್ ದೋಸೆ ಹತ್ತು ರೂಪಾಯಿ ಮೂವತ್ತು ರೂಪಾಯಿಯಲ್ಲಿ ಎಲ್ಲಾನು ನಾಕೌಟ್ ಮಾಡ್ಕೊಂಡು ಹೋಗ್ಬೋದು ಸೊ ದಟ್ ಸಿಡಮ್ಮ ಸಹ ಈ ಒಂದು ದೂಡ ಎಷ್ಟಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸೊ ಬಂದರೆ ಅದಕ್ಕೆ ಸಪೋರ್ಟ್ ಮಾಡಿ ಈ ವಯಸ್ಸಲ್ಲೂ ತುಂಬ ಜನರು ನೋಡಿದ್ದೀನಿ ನಾನು ಆರಾಮಾಗಿ ಮನೇಲಿ ರೆಸ್ಟ್ ತಗೋದಾರೆ ಬಟ್ ಅವ್ರ ಅವಾಗಿಂದೇ ಕೆಲಸ ಮಾಡಿ ಮಾಡಿ ಅಭ್ಯಾಸ ರೆಸ್ಟ್ ತಗೊಂಡ್ರೆ ಅವ್ರಿಗೆ ಇರೋಕ್ಕಾಗಲ್ಲ ಸೊ ಏನಾರೂ ಒಂದು ಕೆಲಸ ಮಾಡ್ತಾ ಇರಬೇಕು ಬಟ್ ಅದನ್ನು ಸಹ ನೀಟಾಗೆ ಕ್ಲೀನಾಗಿ ಮಾಡ್ತಾವೆ ಸುತ್ತಮುತ್ತ ಕ್ಲೀನ್ ಇಟ್ಕೊಂಡು ಆಮೇಲೆ ಸೌದೆ ಹೊಳೆಯಲ್ಲಿ ಮಾಡ್ತವ್ರಲ್ಲ ಸೊ ಅದು ಬಂದು ಲಿಟ್ರಲಿ ಇಷ್ಟ ಆಯ್ತು ನನಗೆ ಇಲ್ಲಿ ಇವರಿಗೆ ಗೊತ್ತಿರೋರು ಜೊತೆಗೆ ಸ್ಕೂಲ್ ಮಕ್ಕಳು ತುಂಬ ಜನ ಬರ್ತಾರೆ ಸೊ ಅದನ್ನ ರೀತಿ ಚೆನ್ನಾಗಿ ಅನ್ಸಪ್ಪ ನೋಡೋಕ್ಕೆ ಒಂದು ಫೀಲು ಆ ಹಳ್ಳಿ ವೈಬ್ ನಿನಗೂ ಅನಿಸ್ತಾನ ಆ ಹಳ್ಳಿ ವೈಬ್ ಲಿಟ್ರಲಿ ಹಾಗೆ ಅನಿಸ್ತು ಸೊ ನಾಳೆ ಇನ್ನೊಂದು ಹೊಸ ಹೊಡೆಯಲು ಸಿಗೋಣ ಅಂಟಿಲ್ ದನ್ ಬಾಯ್ ಫ್ರಮ್ ಶಾರು